ಒಂದು ಕಾಲದ ಜೀವದ ಗೆಳೆಯರನ್ನ ಮತ್ತೆ ಒಂದಾಗಿಸಲು ಪ್ಲಾನ್. ರಾಮುಲು ರೆಡ್ಡಿ ಭಿನ್ನಾಭಿಪ್ರಾಯ ಶಮನಕ್ಕೆ ಹೈಕಮಾಂಡ್ ಎಂಟ್ರಿ. ಸಂಧಾನಕಾರನಾಗಿ ಸೋಮಣ್ಣರನ್ನ ಬಿಟ್ಟ ಬಿಜೆಪಿ ಹೈಕಮಾಂಡ್. ಉತ್ತರ ಕರ್ನಾಟಕದ ರಾಮ ಲಕ್ಷ್ಮಣ ಎಂದೇ ಗುರುತಿಸಿಕೊಂಡಿದ್ದಂತಹ janardhanareddy ಮತ್ತು ಶ್ರೀರಾಮುಲು ಒಬ್ಬರನ್ನೊಬ್ಬರು ಬಿಟ್ಟುಕೊಡದಂತಹ ಆತ್ಮೀಯತೆ. ರೆಡ್ಡಿ ಇಲ್ಲದೆ ಶ್ರೀರಾಮುಲು ಪ್ರಚಾರಕ್ಕೆ ಹೋಗ್ತಿರ್ಲಿಲ್ಲ, ಶ್ರೀರಾಮುಲು ಇಲ್ಲದೆ ರೆಡ್ಡಿ ಕೂಡ ಪ್ರಚಾರಕ್ಕೆ ಹೋಗ್ತಿರ್ಲಿಲ್ಲ. ಅಷ್ಟೊಂದು ಆತ್ಮೀಯತೆ ಇತ್ತು ಇವರಿಬ್ಬರ ನಡುವೆ. 3 ದಶಕಗಳ ತಮ್ಮ ಸ್ನೇಹದಿಂದಲೇ ರಾಷ್ಟ್ರ ರಾಜ್ಯ ಮಟ್ಟದ ರಾಜಕೀಯದಲ್ಲಿ ಗಮನ ಸೆಳೆದಂತಹ ಹೆಸರು ಅಂದ್ರೆ janardhanareddy ಮತ್ತು ಶ್ರೀರಾಮುಲು. ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಇವರಿಬ್ಬರ ಹೆಸರನ್ನ ಹೇಳಿದ್ರೆ ಸಂಚಲನವೇ ಸೃಷ್ಟಿಯಾಗ್ತಿತ್ತು. 2008ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಅಖಂಡ ಬಳ್ಳಾರಿ ಜಿಲ್ಲೆಯ ಆಗಿನ 9 ಕ್ಷೇತ್ರಗಳ ಪೈಕಿ 8 ಕ್ಷೇತ್ರಗಳಲ್ಲಿ ಬಿಜೆಪಿಯ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಳ್ಳುವ ಮೂಲಕ ರಾಜ್ಯದಲ್ಲಿ ಬಿಜೆಪಿಯನ್ನ ಮೊದಲ ಬಾರಿಗೆ ಅಧಿಕಾರಕ್ಕೆ ತರುವಲ್ಲಿ ಈ ಇಬ್ಬರು ನಾಯಕರು ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಉತ್ತರ ಕರ್ನಾಟಕದಲ್ಲಿ ಈ ಇಬ್ಬರು ನಾಯಕರು ತಮ್ಮದೇ ಆದ ಬೆಂಬಲಿಗರು ಮತ್ತು ಕಾರ್ಯಕರ್ತರ ಪಡೆಯನ್ನ ಹೊಂದಿದ್ದಾರೆ. ಇಬ್ಬರು ಕೂಡ ಬಿಜೆಪಿಯಲ್ಲಿ ಇದ್ದು ಧೂಳೆಬ್ಬಿಸಿದವರೇ. ಅದೇ ರೀತಿ ಇಬ್ಬರು ಕೂಡ ಹೊಸ ಪಕ್ಷವನ್ನ ಕಟ್ಟಿದವರೇ. ಅದ್ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ, ವ್ಯಾವಹಾರಿಕವಾಗಿ ರಾಜಕೀಯವಾಗಿ ಉಭಯ ನಾಯಕರ ಬೆಂಬಲಿಗರ ಗುಂಪುಗಾರಿಕೆ, ಏಕಪಕ್ಷೀಯ ನಿರ್ಧಾರ, ಕಳೆದ ಬಾರಿ ನಡೆದ ಸಂಡೂರು ವಿಧಾನಸಭಾ ಚುನಾವಣೆಯ ಸೋಲು ಈ ಇಬ್ಬರು ನಾಯಕರ ನಡುವೆ ಅಂತರವನ್ನ ಮತ್ತಷ್ಟು ಹೆಚ್ಚು ಮಾಡಿತ್ತು. ಸಂಡೂರು ಉಪಚುನಾವಣೆಯ ಸೋಲಿನ ಕುರಿತು ಚರ್ಚೆಯಿಂದ ಆರಂಭವಾದ ರೆಡ್ಡಿ ಹಾಗೂ ಶ್ರೀರಾಮುಲು ಅವರ ನಡುವಿನ ಅಂತರ ತೀರಾ ವೈಯಕ್ತಿಕ ವಿಚಾರಗಳತ್ತ ಕೂಡ ತಿರುಗಿತ್ತು. 4 ದಶಕಗಳಿಂದ ಅಣ್ಣ ತಮ್ಮಂದಿರಂತಿದ್ದ ಇವರಿಬ್ಬರ ನಡುವೆ ತೀರಾ ವೈಯಕ್ತಿಕ ವಿಚಾರದಲ್ಲೂ ಕೂಡ ಒಬ್ಬರಿಗೊಬ್ಬರು ಪರಸ್ಪರ ಆರೋಪ ಮಾಡೋದಕ್ಕೆ ಶುರು ಮಾಡಿದ್ರು. ಕಳೆದೊಂದು ವರ್ಷದಿಂದ ನಡೀತಿರುವ ಈ ಇಬ್ಬರ ನಡುವಿನ ಶೀತಲ ಸಮರವನ್ನ ಅಂತ್ಯ ಮಾಡಲೇಬೇಕು ಅಂತ ಈಗ ಬಿಜೆಪಿ ಹೈಕಮಾಂಡ್ ಮುಂದೆ ಬಂದಿದೆ. ಜೀವದ ಗೆಳೆಯರಾಗಿದ್ದ ಶ್ರೀರಾಮುಲು ಮತ್ತು janardhan reddyರವರನ್ನ ಒಂದುಗೂಡಿಸಲು ಈಗ ಅಮಿತ್ ಶಾ ರವರು ಮುನ್ನುಡಿ ಬರೆದಿದ್ದಾರೆ. ಅದು ಕೂಡ ಸಂಧಾನಕಾರನಾಗಿ ರಾಜ್ಯದ ಕೇಂದ್ರ ಸಚಿವ ವಿ ಸೋಮಣ್ಣರನ್ನ ಮುಂದೆ ಬಿಟ್ಟು janardhanareddy ಮತ್ತು ಶ್ರೀರಾಮುಲು ಅವರನ್ನ ದೆಹಲಿಯಲ್ಲಿ ಹೈಕಮಾಂಡ್ ಸಮ್ಮುಖದಲ್ಲಿ ಮುಖಾಮುಖ ಭೇಟಿಗಾಗಿ ವೇದಿಕೆ ಸಜ್ಜು ಮಾಡುವಂತೆ ಆರ್ಡರ್ ಮಾಡಿದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ಹುದ್ದೆಗೆ ಹೆಸರನ್ನ ಸೂಚಿಸುವ ಮುನ್ನ ರಾಜ್ಯ ಬಿಜೆಪಿಯಲ್ಲಿ ಕೆಲವೊಂದಷ್ಟು ಮುಖಂಡರುಗಳ ಭಿನ್ನಾಭಿಪ್ರಾಯವನ್ನ ಸರಿ ಮಾಡುವ ನಿಟ್ಟಿನಲ್ಲಿ ಬಿಜೆಪಿ ಹೈಕಮಾಂಡ್ ಕೈ ಹಾಕಿದೆ. ಬಿಜೆಪಿಯ ಭದ್ರಕೋಟೆ ಉತ್ತರ ಕರ್ನಾಟಕ, ಬಿಜೆಪಿಯ ಮಟ್ಟಿಗೆ ಕಲ್ಯಾಣ ಕರ್ನಾಟಕ ಭಾಗಗಳಲ್ಲಿ janardhanareddy ಮತ್ತು ಶ್ರೀರಾಮುಲು ಅವರನ್ನ ಮೀರಿಸುವ ನಾಯಕ ಮತ್ತೊಬ್ಬರಿಲ್ಲ.
ಹೀಗಾಗಿ ಮುಂದಿನ ಚುನಾವಣೆಯ ಹೊತ್ತಿಗೆ ಉತ್ತರ ಕರ್ನಾಟಕದಲ್ಲಿ ಬಿಜೆಪಿ ಮೊದಲಿನಂತೆ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಡಬೇಕು ಅಂದ್ರೆ ಈ ಇಬ್ಬರು ನಾಯಕರು ಮನಸ್ತಾಪವನ್ನ ಮರೆತು ಜೊತೆಯಾಗಿ ಉತ್ತರ ಕರ್ನಾಟಕದಲ್ಲಿ ಅಬ್ಬರಿಸಿ ಬೊಬ್ಬರಿಸಿದ್ರೆ ಮಾತ್ರ ಬಿಜೆಪಿಗೆ 2028ರ ಚುನಾವಣೆಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದಷ್ಟು ಸೀಟನ್ನ ಹೆಚ್ಚು ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ. ಹಳೆ ಮೈಸೂರು ಭಾಗಗಳಲ್ಲಿ ಪ್ರಬಲವಾಗಿರುವ ಜೆಡಿಎಸ್ ಪಕ್ಷ ಈಗಾಗಲೇ ಉತ್ತರ ಕರ್ನಾಟಕದಲ್ಲಿ ಕಣ್ಣಿಟ್ಟಿದೆ. ಉತ್ತರ ಕರ್ನಾಟಕದಲ್ಲಿ ಪಕ್ಷ ಬಲವರ್ಧನೆಗೆ ಜೆಡಿಎಸ್ ಕಣ್ಣಿಟ್ಟಿರುವ ಈ ಹೊತ್ತಿನಲ್ಲಿ ಸ್ವಲ್ಪ ಮೈಮರೆತರು ಬಿಜೆಪಿಗೆ ಮತದಾರರು ಕೈ ಕೊಡೋದು ಪಕ್ಕ. ಇದನ್ನ ಅರಿತಿರುವ ಬಿಜೆಪಿ ಹೈಕಮಾಂಡ್ ಮೊದಲು ಪಕ್ಷದೊಳಗಿನ ಕೆಲವು ನಾಯಕರುಗಳ ಅಸಮಾಧಾನವನ್ನ ಶಮನಗೊಳಿಸುವ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿದೆ. ಹೀಗಾಗಿ ಮೊದಲ ಭಾಗವಾಗಿ ಶ್ರೀರಾಮುಲು ಮತ್ತು janardhana reddy ಅವರನ್ನ ಅಮಿತ್ ಶಾ ಮತ್ತು ಜೆಪಿ ನಡ್ಡಾರ ಸಮ್ಮುಖದಲ್ಲಿ ಕೂರಿಸಿ ಬಂಡಾಯ ಶಮನ ಮಾಡಿಸಿಕೊಳ್ಳುವ ನಿಟ್ಟಿನಲ್ಲಿ ಅಖಾಡ ರೆಡಿ ಮಾಡಿದ್ದಾರೆ. ಸಂಡೂರು ಬೈ ಎಲೆಕ್ಷನ್ನಲ್ಲಿ ಸೋಲಿಗೆ ಶ್ರೀರಾಮುಲು ಕಾರಣ ಅಂತ ರೆಡ್ಡಿ ಆರೋಪ ಮಾಡಿರುವ ಮೂಲಕ ಇವರಿಬ್ಬರ ನಡುವಿನ ಕಿತ್ತಾಟ ಬಹಿರಂಗಗೊಂಡಿತ್ತು. ರೆಡ್ಡಿಯ ಏಳಿಗೆಗೆ ನಾನೇ ಕಾರಣ ಅಂತ ಶ್ರೀರಾಮುಲು ಪ್ರಚಾರ ಮಾಡ್ತಿದ್ರು. ಶ್ರೀರಾಮುಲು ಅವರ ಈ ರಾಜಕೀಯ ಬೆಳವಣಿಗೆಗೆ ನಾನೇ ಕಾರಣ ಅಂತ janardhana reddy ಪ್ರಚಾರ ಮಾಡ್ಕೊಳ್ತಿದ್ರು. ಈ ಇಬ್ಬರು ಘಟಾನುಘಟಿ ನಾಯಕರುಗಳ ಪರಸ್ಪರ ಕೆಸರೆರಚಾಟ ಕಂಡು ಉತ್ತರ ಕರ್ನಾಟಕದ ಬಿಜೆಪಿ ಕಾರ್ಯಕರ್ತರು ಕಂಗಾಲಾಗಿ ಹೋಗಿದ್ರು. ಇವರಿಬ್ಬರ ನಡುವಿನ ಮನಸ್ತಾಪ ಎಲ್ಲಿಯ ಮಟ್ಟಿಗೆ ಹೋಗಿತ್ತು ಅಂದ್ರೆ ಸ್ವಂತ ಮನೆಯ ಗೋಡೆಯನ್ನ ಮುಚ್ಚಿಸುವ ಮಟ್ಟಿಗೆ ಕೂಡ ಹೋಗಿತ್ತು. ಬೂದಿ ಮುಚ್ಚಿದ ಕೆಂಡದಂತಿದ್ದ ಇವರಿಬ್ಬರ ನಡುವಿನ ಶೀತಲ ಸಮರವನ್ನ ಅಂತ್ಯ ಮಾಡೋಕೆ ಹೈಕಮಾಂಡ್ ಎಂಟ್ರಿ ಆಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ BY ವಿಜಯೇಂದ್ರರವರು, ಸೋಮಣ್ಣನವರು ಹಿರಿಯ ನಾಯಕರು, ಅವರು ಹಲವಾರು ಪಕ್ಷದಲ್ಲಿ ಇದ್ದು ಅಭ್ಯಾಸವಿದೆ, ಹಾಗಾಗಿ ಅವರನ್ನ ಸಂಧಾನಕಾರನಾಗಿ ಬಿಟ್ಟಿದ್ದಾರೆ. ಅವರ ಈ ಪ್ರಯತ್ನಕ್ಕೆ ನಾನು ಕೂಡ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಹಿಂದೆಯೂ ಕೂಡ ಬಿಜೆಪಿ ಹೈಕಮಾಂಡ್ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿರವರನ್ನ ಇವರಿಬ್ಬರ ನಡುವಿನ ಬಂಡಾಯವನ್ನ ಶಮನಗೊಳಿಸಲು ಮುಂದೆ ಬಿಟ್ಟಿತ್ತು. ಏನೇ ಸಮಸ್ಯೆಗಳಿದ್ರೂ ಪಕ್ಷದ ವೇದಿಕೆಯಲ್ಲೇ ಚರ್ಚಿಸಬೇಕು, ಅಪ್ಪಿ ತಪ್ಪಿಯೂ ಆರೋಪ ಪ್ರತ್ಯಾರೋಪ ಟೀಕೆ ಟಿಪ್ಪಣಿ ಮಾಡಬಾರ್ದು, ಇದರಿಂದ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ರವಾನೆಯಾಗತ್ತೆ ಅಂತ JP ನಡ್ಡಾರವರು ಸೂಕ್ಷ್ಮವಾಗಿ ಹೇಳಿದ್ರು. ನಡ್ಡಾರವರ ಸೂಚನೆ ಮೇರೆಗೆ ಶ್ರೀರಾಮುಲು ಅವರು ದೆಹಲಿಗೂ ಕೂಡ ತೆರಳಿದ್ರು. ಇವರಿಬ್ಬರ ನಡುವಿನ ಸಮರ ತಾರಕಕ್ಕೇರಿ ಶ್ರೀರಾಮುಲು ಅವರು ಬಿಜೆಪಿಗೆ ಕೈಕೊಟ್ಟು ಕಾಂಗ್ರೆಸ್ ಪಕ್ಷ ಸೇರಲಿದ್ದಾರೆ ಅಂತ ಗುಸುಗುಸು ಶುರುವಾಗಿತ್ತು. ವಾಲ್ಮೀಕಿ ನಾಯಕ ಶ್ರೀರಾಮುಲು ಪಕ್ಷ ಬಿಡದಂತೆ ಮನವೊಲಿಸಬೇಕೆಂದು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ಅಶೋಕ್ ರವರಿಗೆ ಬಿಜೆಪಿ ಹೈಕಮಾಂಡ್ ತಾಕೀತು ಮಾಡಿತ್ತು. ಯಾವಾಗ ಬಿಜೆಪಿ ಪಕ್ಷ ತಮ್ಮನ್ನ ಕೈ ಬಿಡುವುದಿಲ್ಲ ಎಂದು ಖಾತ್ರಿ ಆಯಿತೋ ಶ್ರೀರಾಮುಲು ಕೂಡ ಪಕ್ಷ ತೊರೆಯುವ ನಿರ್ಧಾರವನ್ನ ಹಿಂದೆ ಸರಿದ್ರು. ಇದುವರೆಗೂ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿರವರನ್ನ ಪ್ರತ್ಯೇಕವಾಗಿ ಕರೆಸಿ ಮಾತನಾಡಿಸುತ್ತಿದ್ದಂತಹ ಹೈಕಮಾಂಡ್ ಈಗ ಇಬ್ಬರನ್ನ ನೇರ ನೇರ ಕೂರಿಸಿ ಮಾತುಕತೆ ನಡೆಸುವ ಹಾಗೂ ಇಬ್ಬರ ನಡುವೆ ಸಂಧಾನ ಮಾಡುವ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಈ ಇಬ್ಬರು ನಾಯಕರ ಬಂಡಾಯ ಶಮನಗೊಳಿಸಿದ್ರೆ ಉತ್ತರ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಬಿಜೆಪಿಯನ್ನ ಹಿಡಿಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಇದನ್ನ ಚೆನ್ನಾಗಿಯೇ ಅರಿತಿರುವ ಬಿಜೆಪಿ ಹೈಕಮಾಂಡ್ ರಾಜ್ಯದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷನ ಹೆಸರನ್ನ ಫೈನಲ್ ಮಾಡುವ ಮುನ್ನ ಈ ಇಬ್ಬರು ನಾಯಕರ ಬಂಡಾಯ ಶಮನಕ್ಕೆ ಮುಂದಾಗಿದೆ. ವರ್ಷದ ಹಿಂದೆ ಈ ಇಬ್ಬರು ನಾಯಕರುಗಳನ್ನ ಒಂದಾಗಿಸುವ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟಿದ್ದಂತಹ ಪ್ರಹ್ಲಾದ್ ಜೋಶಿರವರು ಸೋತಿದ್ರು. ಈಗ ಮತ್ತೆ ಈ ಇಬ್ಬರ ನಡುವಿನ ಸಂಧಾನಕಾರರಾಗಿ ಸೋಮಣ್ಣರವರನ್ನ ಬಿಟ್ಟಿದೆ ಹೈಕಮಾಂಡ್. ಸೋಮಣ್ಣರವರು ಈ ಇಬ್ಬರು ನಾಯಕರುಗಳನ್ನ ಒಂದುಗೂಡಿಸಲು ಎಷ್ಟರ ಮಟ್ಟಿಗೆ ಪ್ರಯತ್ನವನ್ನ ಮಾಡ್ತಾರೆ ಅನ್ನೋದು ಕಾದು ನೋಡಬೇಕು. ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಇಬ್ಬರು ನಾಯಕರುಗಳ ಬಂಡಾಯದಿಂದ ಕಾರ್ಯಕರ್ತರಲ್ಲಿ ಒಗ್ಗಟ್ಟೆ ಇಲ್ಲದಂತಾಗಿತ್ತು. ಕಳೆದ ಹಲವಾರು ಚುನಾವಣೆಗಳಲ್ಲಿ ಬಿಜೆಪಿ ಸೋತು ಸುಣ್ಣವಾಗಿತ್ತು. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗಗಳಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿಯನ್ನ ಕೈ ಬಿಡದಂತಹ ಮತದಾರ ಕಳೆದ ಚುನಾವಣೆಯಲ್ಲಿ ಕೈಕೊಟ್ಟು ಕಾಂಗ್ರೆಸ್ಗೆ ಜೈ ಅಂದಿದ್ದ. ಹೀಗಾಗಿ ಎಚ್ಚೆತ್ತುಕೊಂಡಿರುವ ಬಿಜೆಪಿ ಇನ್ನು 3 ವರ್ಷ ಬಾಕಿ ಇರುವಂತೆ ಕರ್ನಾಟಕದಲ್ಲಿ ಬಿಜೆಪಿಯಲ್ಲಿ ಭಾರಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ. ಈ ಕೆಲಸವನ್ನ ರಾಜ್ಯಾಧ್ಯಕ್ಷನಾಗಿ BY Vijayendra ಅವರು ಈ ಹಿಂದೆಲೇ ಮಾಡಬೇಕಾಗಿತ್ತು. ಆದ್ರೆ ಅದು ಯಾವ ಕಾರಣಕ್ಕೆ ಇವರು ಸುಮ್ಮನಿದ್ರು ಗೊತ್ತಿಲ್ಲ. ಹೀಗಾಗಿ ಸಂಧಾನಕಾರರನ್ನಾಗಿ ವಿ ಸೋಮಣ್ಣರವರನ್ನ ಮುನ್ನೆಲೆಗೆ ತಂದಿದೆ ಬಿಜೆಪಿ ಹೈಕಮಾಂಡ್. ಚಿಗರಿ ದೋಸ್ತ್ಗಳಾಗಿದ್ದ janardhana reddy ಮತ್ತು ಶ್ರೀರಾಮುಲು ಅವರನ್ನ ಮತ್ತೆ ಒಂದಾಗಿಸೋದು ಹೈಕಮಾಂಡ್ಗೆ ಅಂತ ದೊಡ್ಡ ವಿಷಯ ಅಲ್ವೇ ಅಲ್ಲ. ಸದ್ಯ ಇವರಿಬ್ಬರು ಒಂದಾಗೋದು ಈ ಇಬ್ಬರು ನಾಯಕರುಗಳಿಗೂ ಕೂಡ ಈಗ ತುಂಬಾನೇ ಅನಿವಾರ್ಯ. ರಾಜಕೀಯ ಪರಿಸ್ಥಿತಿ ಮೊದಲಿನಂತಿಲ್ಲ. ಕಾಂಗ್ರೆಸ್ ಸಖತ್ ಸ್ಟ್ರಾಂಗ್ ಆಗಿ ಬೆಳೆದು ನಿಂತಿದೆ. ಕೇಸ್ ಮೇಲೆ ಕೇಸ್ ಹಾಕಿಸ್ಕೊಂಡು ಜೈಲಿಗೆ ಹೋಗಿ ಬರ್ತಾ ಇರುವ janardhana reddy ಗೆ ಈ ಸಂಧಾನ ತುಂಬಾನೇ ಮುಖ್ಯವಾಗಿದೆ. ಸಿಬಿಐ ಕುಣಿಕೆಯಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಕೇಂದ್ರದ ಶ್ರೀರಕ್ಷೆ janardhana reddy ಗೆ ಇರಲೇಬೇಕಾಗತ್ತೆ. ಹಾಗಾಗಿ ಹೈಕಮಾಂಡ್ನ ಮಾತನ್ನ janardhana reddy ಕೇಳೋದು ತುಂಬಾನೇ ಅನಿವಾರ್ಯವಾಗಿದೆ. ಈ ವಿಷಯ ಯಾರಿಗೆ ಖುಷಿ ತಂದಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗಗಳಲ್ಲಿ ಬಿಜೆಪಿ ಕಾರ್ಯಕರ್ತರಲ್ಲಿ ಸಂಚಲನವೇ ಸೃಷ್ಟಿಸಿದೆ. ಒಂದು ವೇಳೆ ಈ ಇಬ್ಬರ ನಡುವಿನ ಸಂಧಾನ ಯಶಸ್ವಿಯಾದ್ರೆ ವೈಯಕ್ತಿಕವಾಗಿ ವಿ ಸೋಮಣ್ಣನವರಿಗೂ ಕೂಡ ಹೈಕಮಾಂಡ್ ಕೊಟ್ಟಂತಹ ಟಾಸ್ಕ್ ಕಂಪ್ಲೀಟ್ ಮಾಡಿದಂತಹ ಸಾರ್ಥಕತೆ ಹಾಗೂ ಹೊಸ ಮೈಲೇಜ್ ಸಿಗಲಿದೆ ವಿ ಸೋಮಣ್ಣನವರಿಗೆ. ಮತ್ತಷ್ಟು ರಾಜಕೀಯ ಸುದ್ದಿಗಳು ಹಾಗೂ ವಿಶ್ಲೇಷಣೆಗೆ ನೋಡ್ತಾ ಇರಿ BNTV Kannada. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ.